ದ್ರೌಪದಿಯ ವಿವಾಹ ಐದು ಪಾಂಡವರೊಂದಿಗೆ ಏಕೆ ಆಯಿತು ಎಂಬುದರ ಹಿಂದಿನ ರಹಸ್ಯವನ್ನು mahabharata ದಲ್ಲಿ ವಿವರಿಸಲಾಗಿದೆ. ಹಿಂದಿನ ಜನ್ಮದಲ್ಲಿ ದ್ರೌಪದಿ ಇಂದ್ರಸೇನ ಎಂಬ ಸಾಧ್ವಿಯಾಗಿದ್ದು, ಪತಿಯ ನಿಧನದ ನಂತರ ಭಗವಾನ್ ಶಿವನನ್ನು ತೃಪ್ತಿಪಡಿಸಲು ತೀವ್ರ ತಪಸ್ಸು ಮಾಡುತ್ತಿದ್ದಳು. ತಪಸ್ಸಿನಿಂದ ಸಂತುಷ್ಟರಾದ ಶಿವನು ವರ ನೀಡಲು ಆಕೆಯೆದುರು ಪ್ರತ್ಯಕ್ಷರಾದಾಗ ಇಂದ್ರಸೇನ ಐದು ಬಾರಿ ಬೇಡಿಕೊಂಡಳು. ಅವಳ ಪತಿ ಧರ್ಮದಲ್ಲಿ ಶ್ರೇಷ್ಠನಾಗಿರಬೇಕು, ಬಲಶಾಲಿಯಾಗಿರಬೇಕು, ಧನುರ್ವಿದ್ಯೆಯಲ್ಲಿ ನಿಪುಣನಾಗಿರಬೇಕು, ಕತ್ತಿಯಲ್ಲಿ ಪಟುವಾಗಿರಬೇಕು ಹಾಗೂ ಅತ್ಯಂತ ಸುಂದರನಾಗಿರಬೇಕು. ಆದರೆ ಶಿವನು ಈ ಐದು ಗುಣಗಳನ್ನು ಒಂದೇ ವ್ಯಕ್ತಿಯಲ್ಲಿ ಹೊಂದಿರುವುದು ಅಸಾಧ್ಯವೆಂದು ತಿಳಿಸಿದರು ಮತ್ತು ಮುಂದಿನ ಜನ್ಮದಲ್ಲಿ ಅವಳಿಗೆ ಐದು ಪತಿಗಳು ದೊರೆಯುತ್ತಾರೆ ಎಂದು ವರ ನೀಡಿದರು. ಈ ವರದಾನದ ಫಲವಾಗಿ ಆಕೆ ದ್ರುಪದ ಮಹಾರಾಜನ ಪುತ್ರಿಯಾಗಿ ಪುನರ್ಜನ್ಮ ಪಡೆದು ಸ್ವಯಂವರದಲ್ಲಿ ಅರ್ಜುನನನ್ನು ವರಿಸಿದಳು. ಆದರೆ ಕುಂತಿಯ ವಚನವನ್ನು ಉಳಿಸಲು ಹಾಗೂ ಶಿವನ ವರವನ್ನು ಪೂರ್ಣಗೊಳಿಸಲು ದ್ರೌಪದಿಯ ವಿವಾಹ ಐದು ಪಾಂಡವರೊಂದಿಗೆ ನಡೆಯಿತು. ಈ ಕಾರಣದಿಂದ ಆಕೆಗೆ ಅಪಾಂಚಾಲಿ ಎಂಬ ಹೆಸರಾಯಿತು.